ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗಾಗಿ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ಎಲ್ಲೆಲ್ಲಿ ಖಾಲಿ ಇದಾವೆ ಮತ್ತೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಸೊ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಶಿಕ್ಷಕರ ಹುದ್ದೆಗಳಿಗಾಗಿ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. So let's begin our video. So ಆದರ್ಶ ಶಿಕ್ಷಣ ಸಂಸ್ಥೆ ಶಾರದಾ ಪ್ರೌಢಶಾಲೆ ಹಲಗ ಅಂತೇಳಿ, ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರುತ್ತೆ. ಆದರ್ಶ ಶಿಕ್ಷಣ ಸಂಸ್ಥೆ ಶಾರದಾ ಪ್ರೌಢಶಾಲೆ ಹಲಗ, ಇದು ಬೆಳಗಾವಿ ಡಿಸ್ಟಿಕ್ನಲ್ಲಿ ಬರುತ್ತೆ. ಸೊ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆ ಬಗ್ಗೆ ನೋಡ್ಬೇಕಾದ್ರೆ ಸಹ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಇಂಗ್ಲಿಷ್ ಇಂಗ್ಲಿಷ್ ತೃತೀಯ ಭಾಷೆಯನ್ನ ಇಲ್ಲಿ ನೀವು ಬೋಧನೆ ಮಾಡ್ಬೇಕಾಗತ್ತೆ. ಇಂಗ್ಲಿಷ್ ತೃತೀಯ ಭಾಷೆ ಅಂದ್ರೆ ಬಿ ಎ ಬಿ ಎಡ್ನಲ್ಲಿ ಇಂಗ್ಲಿಷ್ ಓದಿರ್ಬೇಕು. ಇಂಗ್ಲಿಷ್ ಇದ್ದವ್ರಿಗೆ ಇಲ್ಲಿ ನಿಮ್ಗೆ ಅವಕಾಶ ಇದೆ ನೋಡಿ. B A B Ed English, B A B Ed English ಕಲ್ತಿರ್ಬೇಕು, optional English. ತೃತೀಯ ಭಾಷೆ ವೆರಿ ಈಸಿಯೆಸ್ಟ್. ತೃತೀಯ ಭಾಷೆ ಅಂದರೆ ಥರ್ಡ್ ಲ್ಯಾಂಗ್ವೇಜ್ ಭಾಳ ಈಸಿ ಇರುತ್ತೆ ಇಂಗ್ಲೀಷು. ಸೊ ನೋಡಿ, ಅಲ್ಪಸಂಖ್ಯಾತರ ಶಾಲೆಗಳಿಂದ ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಅಂದ್ರೆ ಮೀಸಲಾತಿ ಇಲ್ಲ. ಸೊ ಸೊ ಆಮೇಲೆ ಇದು ಮರಾಠಿ ಶಾಲೆ. ಆ್ಯಕ್ಚುಲಿ ನಿಮ್ಗೇನು ಬಿಡಿ, ಮರಾಠಿ ಶಾಲೆ ಆದರೆ ನೀವು ಇಂಗ್ಲೀಷ್ ಬೋಧನೆ ಮಾಡ್ಬೋದು. ಆಮೇಲೆ ವೇತನ ಶ್ರೇಣಿ ನೋಡಿ, ಗೌರ್ಮೆಂಟ್ ಸ್ಕೇಲ್ ಇರುತ್ತೆ. ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅಂದರೆ ಗೌರ್ಮೆಂಟ್ ವೇತನ ಶ್ರೇಣಿ ಇರುತ್ತೆ. ಆಮೇಲೆ ಸರ್ಕಾರದ ನೇಮಕಾತಿ ಅನ್ವಯ ನೇಮಕಾತಿ ನಿಯಮಗಳ ಪ್ರಕಾರ ಇಲ್ಲಿ ನಿಮಗೆ ತುಂಬ್ಕೋತಾರೆ. ಆಮೇಲೆ ಇವತ್ತೇ ಇದು ಬಂದಿದ್ದು ಆ್ಯಡು. ಇಪ್ಪತ್ತೊಂದು ದಿನಗಳ ಅವಕಾಶ ಇರ್ತದೆ. ಇಪ್ಪತ್ತೊಂದು ದಿನಗಳ ಒಳಗಾಗಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನಿಮ್ಮ ಅಗತ್ಯ ದಾಖಲೆಗಳನ್ನ ದೃಢೀಕೃತ ನಕಲು ಪ್ರತಿಗಳೊಂದಿಗೆ ಅಂತ ಹೇಳಿದ್ದಾರೆ. ಸೊ ಜೆರಾಕ್ಸ್ ಸರ್ಟಿಫಿಕೇಟ್ಗಳು. ಆಮೇಲೆ ಎರಡು ಸಾವಿರ ರೂಪಾಯಿನ ಬ್ಯಾಂಕ್ ಡಿ ಡಿ ತೆಗೆಸ್ಬೇಕು ಅಂತ ಹೇಳಿದ್ದಾರೆ ನೋಡಿ. ಎರಡು ಸಾವಿರ ರೂಪಾಯಿ ಬ್ಯಾಂಕ್ ಡಿ ಡಿಯನ್ನ ತೆಗೆಸ್ಬೇಕು ಅಂತ ಹೇಳಿದ್ದಾರೆ. ಅದು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಪಡೆಯಬೇಕು ಅಂತ ಹೇಳಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಯಾರ ಹೆಸರಿನಲ್ಲಿ ಪಡಿಬೇಕು ಅಂತಂದ್ರೆ ಆದರ್ಶ ಶಿಕ್ಷಣ ಸಂಸ್ಥೆ ಶಾರದಾ ಪ್ರೌಢಶಾಲೆ ಹಲಗ ಬೆಳಗಾವಿ ಅಂತ ಹೇಳಿದ್ದಾರೆ ನೋಡಿ. ಆದರ್ಶ ಇವ್ರ ಹೆಸರಲ್ಲಿ ಪಡಿಬೇಕಾಗತ್ತೆ ಎರಡು ಸಾವಿರ ರೂಪಾಯಿ ಡಿ ಡಿಯನ್ನ ಹಲಗ ಬೆಳಗಾವಿ ಅಂತ ಹೇಳಿದ್ದಾರೆ. ಸೊ ಇಪ್ಪತ್ತೊಂದು ದಿನಗಳ ನಂತರ ಅಂದ್ರೆ ಇವತ್ತೇ ಬಂದಿದ್ದು, ಇವತ್ತಿಂದ ಇಪ್ಪತ್ತೊಂದು ದಿನ ಅಂತ ಹಿಡ್ಕೊಳ್ಳಿ. ಇಪ್ಪತ್ತೊಂದು ದಿನಗಳ ನಂತರ ಬಂದಂತ ಅರ್ಜಿಯನ್ನ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ಅರ್ಜಿಯ ಒಂದು ಪ್ರತಿಯನ್ನ ಅರ್ಜಿಯ ಒಂದು ಪ್ರತಿ ಏನಿರ್ತದಲ್ಲ ಅದನ್ನ ಎಲ್ಲಾ ದಾಖಲೆಗಳೊಂದಿಗೆ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲಾ ದಾಖಲೆಗಳೊಂದಿಗೆ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಬೆಳಗಾವಿ ಇವರಿಗೆ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಸೊ ಜೊತೆಗೆ ಇದು ಸ್ಥಳ ಬಂದ್ಬಿಟ್ಟು ಹಲಗ ಅಂತ ಹೇಳಿದ್ದೇನೆ, ಇದು ಬೆಳಗಾವಿ ಡಿಸ್ಟಿಕ್ ಬರುತ್ತೆ. ಇಲ್ಲಿ ಸೈನ್ ಕೂಡ ಮಾಡಿದ್ದಾರೆ. ಸೊ ನಿಮ್ಮಲ್ಲಿ ಯಾರಾದರೂ ಕ್ವಾಲಿಫೈಡ್ ಇದ್ರೆ, ಇಂಟ್ರೆಸ್ಟೆಡ್ ಇದ್ರೆ ನೀವು ಇದಕ್ಕೆ ಅಪ್ಲೈ ಮಾಡಬಹುದಾಗಿದೆ. ಈಗ ನಿಮ್ಗೆ ಶಾಲೆ ಹೆಸರು ಕೂಡ ಹೇಳಿದ್ದೇನೆ, ಆದರ್ಶ ಶಿಕ್ಷಣ ಸಂಸ್ಥೆ, ಶಾರದಾ ಪ್ರೌಢಶಾಲೆ ಹಲಗ ಅಂತ ಹೇಳಿದ್ದಾರೆ. ಇನ್ನೊಂದು ಶ್ರೀ ಲೋಕಾಂಬ ಪ್ರೌಢಶಾಲೆ ತುಮಕೂರು ಅಂತ ಹೇಳಿದ್ದಾರೆ. ಶ್ರೀ ಲೋಕಾಂಬ ಪ್ರೌಢಶಾಲೆ ತುಮಕೂರು, ಇಲ್ಲಿ ಏನು ಅಂತಂದ್ರೆ ತಾ ಇದು ಅನುದಾನಿತ. ಇಲ್ಲಿ ಸಮಾಜ ವಿಜ್ಞಾನ ಎಸ್ ಸಿ ಖಾಲಿ ಇದೆ. ಆಮೇಲೆ ಮ್ಯಾಥ್ಸು ಕ್ಯಾಟಗರಿ ಒನ್ ಅಥವಾ ಟೂ ಎ ಖಾಲಿ ಇದೆ ಅಂತ ಹೇಳಿದ್ದಾರೆ ನೋಡಿ. ಜೊತೆಗೆ ಹಿಂದಿ ಮಾತ್ರ ಗೆಸ್ಟ್ ಟೀಚರ್ ಇದೆ. ಅದು ಕ್ಯಾಟಗರಿ ಮ್ಯಾಥ್ಸ್ ಮಾತ್ರ ಟೂ ಎ, ಕ್ಯಾಟಗರಿ ಒನ್ ಅಥವಾ ಟೂ ಎ ಇದೆ. ಜೊತೆಗೆ ಹಿಂದಿ ಮಾತ್ರ ಗೆಸ್ಟ್ ಇದೆ. ಸೊ ನಿಮ್ಗೆ ಏನಾದರೂ ಸೇರ್ಕೋಬೇಕು ಅನಿಸ್ತಂದ್ರೆ ತುಮಕೂರಿನಲ್ಲಿ, ಸೊ ಇಲ್ಲೊಂದು ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. Nine seven four zero nine seven six three nine two ಅಂತ ಹೇಳಿದ್ದಾರೆ ನೋಡಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸೊ ಇಷ್ಟು ಇದು ಅನುದಾನಿತ ಪ್ರೌಢಶಾಲೆ. ಮತ್ತೆ ಮುಂದಿನ ಮತ್ತೆ ಭೇಟಿಯಾಗೋಣ. ವಿಡಿಯೋ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ.